ಸಿರಿಧಾನ್ಯಗಳು ಆರೋಗ್ಯಕ್ಕೆ ಆಧಾರವಾಗಿದ್ದು, ಇವುಗಳನ್ನು ಹೆಚ್ಚಾಗಿ ಬಳಸಿ ಆರೋಗ್ಯವಂತರಾಗೋಣ ಎಂದು ಮಂಜುಳಾ ತಮ್ಮಯ್ಯ ತಿಳಿಸಿದರು.
ಸಿರಿಧಾನ್ಯಗಳು ಜೀವನಕ್ಕೆ ಆಧಾರವಾಗಿದ್ದು, ಹೆಚ್ಚಾಗಿ ಇವುಗಳನ್ನು ಬಳಸಿಕೊಂಡು ಆರೋಗ್ಯವಂತರಾಗೋಣ ಎಂದು ಮಂಗಳ ತಮ್ಮಯ್ಯ ತಿಳಿಸಿದರು. ನಗರದ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಸಭಾಂಗಣದಲ್ಲಿ ಸಿರಿಧಾನ್ಯಗಳ ಪಾಕ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಜಂಟಿ ಕೃಷಿ ನಿರ್ದೇಶಕಿ ಸುಜಾತಾ ಮಾತನಾಡಿ, ಸಿರಿಧಾನ್ಯಗಳ ಉತ್ಪನ್ನಗಳಿಗೆ ಮಾರುಕಟ್ಟೆ ಕಲ್ಪಿಸಲು ಹಾಗೆ ಅರಿವು ಮೂಡಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ವರ್ಷ 2023 ಎಂದು ಘೋಷಣೆ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಸಿರಿಧಾನ್ಯಗಳ ಪಾಕ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ, ಇದೇ ತಿಂಗಳಲ್ಲಿ ಸಿರಿಧಾನ್ಯಗಳ ಮೇಳ, ಸಿರಿಧಾನ್ಯ ನಡಿಗೆ ಎಂಬ ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಲಾಗಿದ್ದು, ಸಾರ್ವಜನಿಕರು ಭಾಗಿಯಾಗಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಕೃಷಿ ನಿರ್ದೇಶಕಿ ವಿಜಯಲಕ್ಷ್ಮಿ ಸೇರಿದಂತೆ ವಿವಿಧ ತಾಲೂಕುಗಳ ಮಹಿಳೆಯರು ಈ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದರು.
ಆ್ಯಕ್ಚುಲಿ ಈ ಕಾಲದಲ್ಲಿ ಹೆಚ್ಚೆಚ್ಚು ಸಿರಿಧಾನ್ಯವನ್ನು ಬಳಸಬೇಕು. ಏಕೆಂದರೆ ಈಗಿನ ಕಾಯಿಲೆಗಳು ಅಷ್ಟು ಮಟ್ಟಿಗೆ ಸಣ್ಣ ವಯಸ್ಸಿಗೆ ಬರ್ತಾಯಿದೆ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಸಿರಿಧಾನ್ಯವನ್ನು ಬಳಸ್ತಾಯಿದ್ರು. ಅವರು ತುಂಬ ಆರೋಗ್ಯವಾಗಿದ್ದರು. ಈಗ ಅದು ಇತ್ತೀಚೆಗೆ ಸಿರಿಧಾನ್ಯ ಅಂತ ನಮಗೆ ಬರ್ತಾಯಿದೆ. ಅದು ಮುಂಚೆನೇ ಇದ್ದಿದ್ದು. ಆ್ಯಕ್ಚುಲಿ ನಾವು ಅದನ್ನು ಬಳಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಕೋಬೇಕು ಅಂತ ಕೇಳ್ಕೊತ.
ಸಿರಿಧಾನ್ಯದ ಪಾಕ ಸ್ಪರ್ಧೆ, ಅಡುಗೆದು ಪಾಕ ಸ್ಪರ್ಧೆನ ಇಟ್ಟಿದ್ದೀವಿ. ಇದೇನೆಂದರೆ 2023 ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಘೋಷಣೆ ಆಗಿದೆ. ಅದಲ್ಲದೆ ನಮ್ಮ ಇಲಾಖೆಯಲ್ಲಿ ಅಥವಾ ನಮ್ಮ ಸರ್ಕಾರಗಳು ಈ ಹಿಂದೆನೂ ಸಹ ಸಿರಿಧಾನ್ಯನ ಏನು ಜನಪ್ರಿಯ ಮಾಡಬೇಕು ಅಂತ ಬಹಳ ವರ್ಷಗಳಿಂದ, ಸುಮಾರು ವರ್ಷಗಳಿಂದ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಈ ವರ್ಷ ಸ್ಪೆಷಲ್ ಏನು ಅಂತ ಹೇಳಿದ್ರೆ, 2023ನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಘೋಷಣೆ ಮಾಡಿರೋದು. ಈಗ ಜನವರಿ 5, 6, 7ಕ್ಕೆ ಬೆಂಗಳೂರಲ್ಲಿ ಅಂತಾರಾಷ್ಟ್ರೀಯ ಸಿರಿಧಾನ್ಯ ಮೇಳ ನಡೀತಾ ಇರೋ ಹಿನ್ನೆಲೆಯಲ್ಲಿ ಪ್ರತಿ ಜಿಲ್ಲೆನಲ್ಲೂ ಈ ರೀತಿ ಪಾಕ ಸ್ಪರ್ಧೆಗಳನ್ನ ಮಾಡ್ತಾ ಇದ್ದೀವಿ. ಮತ್ತು ಮುಂದಿನ ವಾರದಲ್ಲಿ ಒಂದು ವಾಕಥಾನ್, ಅಂದರೆ ನಡಿಗೆ, ಸಿರಿಧಾನ್ಯ ನಡಿಗೆ ಅಂತ, ಅಂದರೆ 29ಕ್ಕೆ ಸಿರಿಧಾನ್ಯ ಮೇಳ ಮಾಡ್ತಾ ಇದ್ದೀವಿ ನಮ್ಮ ಜಿಲ್ಲೆನಲ್ಲಿ. ಅದರದ್ದೆಲ್ಲ ಜನಪ್ರಿಯಗೊಳಿಸಲಿಕ್ಕೆ ಮತ್ತು ಅದರಲ್ಲಿ ಭಾಗವಹಿಸಿ ಅಂತ ಜನರಿಗೆ ಹೇಳಲಿಕ್ಕೋಸ್ಕರ ಆ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಇವತ್ತಿಲ್ಲಿ ಸುಮಾರು 15 ಜನ ಹೆಣ್ಮಕ್ಳು ಏನು ಸಿರಿಧಾನ್ಯದಲ್ಲಿ ಉಪಯೋಗಿಸ್ಕೊಂಡು ಬೇರೆ ಬೇರೆ ಪದಾರ್ಥಗಳನ್ನು ಮಾಡಿ ತಂದು ಪ್ರದರ್ಶನ ಮಾಡಿದ್ದಾರೆ.
ಈ ಸಿರಿಧಾನ್ಯಗಳು ಅಂತಂದರೆ ಮುಖ್ಯವಾಗಿ ನಮಗೆ ನವಣೆ, ಸಾಮೆ, ಊದಲು, ಹಾರಕ, ಬರಗು ಮುಂತಾದ ಸಿರಿಧಾನ್ಯಗಳನ್ನ ಬಳಸಿ ಆಹಾರಗಳನ್ನ ತಯಾರು ಮಾಡಿಕೊಂಡು ಬಂದಿದ್ರು ಇಲ್ಲಿ. ಇಲ್ಲಿ ನಾವು ಮುಖ್ಯವಾಗಿ ಸಿಹಿ ಖಾದ್ಯ ಮತ್ತು ಖಾರದ ಖಾದ್ಯ ಅಂತ ಎರಡು ವಿಭಾಗ ಮಾಡಿದ್ವಿ. ಸಿಹಿ ತಿನಿಸು ವಿಭಾಗದಲ್ಲಿ ಪ್ರಥಮ ಸ್ಥಾನ ಬಂದವರಿಗೆ 5,000 ಮತ್ತು ಖಾರ ತಿನಿಸು ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ 5,000 ಬಹುಮಾನ ಕೊಡೋ ಒಂದು ಕಾರ್ಯಕ್ರಮ ಇದೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಾವು ಈ ಸಿರಿಧಾನ್ಯಗಳ ಬಗ್ಗೆ ಜ್ಞಾನ ಹೊಂದಿದ ಮೂರು ತೀರ್ಪುಗಾರರನ್ನು ಆಯ್ಕೆ ಮಾಡಿಕೊಂಡು ತೀರ್ಪುಗಾರರಿಗೆ ಇವರು ತಯಾರಿಸಿಕೊಂಡು ಮಾಡ್ಕೊಂಬಂದ ಮಹಿಳೆಯರು ಅದನ್ನು ವಿವರವಾಗಿ ಯಾವ ರೀತಿ ಮಾಡಿದ್ದಾರೆ, ಎಷ್ಟು ಶೇಕಡ ಎಷ್ಟು ಪರ್ಸೆಂಟೇಜನ್ನು ಸಿರಿಧಾನ್ಯ ಬಳಸಿದ್ದಾರೆ, ಮತ್ತು ತೋರಿಕೆ ಮತ್ತು ಪ್ರದರ್ಶನ ಮತ್ತು ರುಚಿ ಮತ್ತು ನೈರ್ಮಲ್ಯ, ಈ ಎಲ್ಲ ಮಾನದಂಡಗಳ ಮೂಲಕ ಅವರಿಗೆ ಶ್ರೇಣಿಗಳನ್ನ ಕೊಡ್ತಾ ಇದ್ದೀವಿ. ಸೊ ಇದೊಂದು ಜಿಲ್ಲೆಯಾದ್ಯಂತ ಈ ಸಿರಿಧಾನ್ಯಗಳನ್ನ.